ಲಲಿತಾ, ಲಲಿತಾ, ಯಾಕಮ್ಮ?
ಲಲಿತಾ, ಏನಾಯ್ತಮ್ಮ?
ಏನಾಯ್ತಮ್ಮ ಲಲಿತಾ?
ಲಲಿತಾ
ಏನಾಯ್ತಮ್ಮ?
ಮಗಳೇ, ಮಗಳೇ, ಏನಾಯ್ತಮ್ಮ? ಅಯ್ಯೋ ದೇವ್ರೆ,
ರೀ, ಆಸ್ಪತ್ರೆಗೆ ಹೋಗೋಣ ರೀ.
ನಿಮ್ ಮಗಳಿಗೆ ಹಾರ್ಟ್ ಅಲ್ಲಿ ಹೋಲ್ ಆಗಿದೆ. ಅವಳು ಇಷ್ಟು ವರ್ಷ ಬದುಕಿರೋದೇ ಅದೃಷ್ಟ. ಇಮಿಡಿಯೇಟ್ ಆಪರೇಷನ್ ಮಾಡಬೇಕು. ಲೇಟ್ ಆದ್ರೆ ಜೀವಕ್ಕೆ ಅಪಾಯ.
ಹಾಗೆ ಹೇಳ್ಬೇಡಿ, ನನ್ಗಿರೋಳು ಒಬ್ಳೇ ಮಗಳು, ಅವಳೇ ನನ್ನ ಜೀವ. ಡಾಕ್ಟ್ರೆ, ಹೇಗಾದ್ರೂ ಮಾಡ ಅವಳನ್ನು ಉಳಿಸ್ಕೊಡಿ.
ನನ್ ಮಗಳಿಗೆ ಆಪರೇಷನ್ ಮಾಡೋದಕ್ಕೆ ದುಡ್ಡು ಎಷ್ಟು ಬೇಕಾಗುತ್ತೆ ಡಾಕ್ಟ್ರೆ?
ಎರಡು ಲಕ್ಷ ಆಗ್ಬೋದು.
Just miss.
ನನ್ಗೆ ಗೊತ್ತಿತ್ತು.
ಹೊಡಿತೀನಿ ನೋಡಿ ಈಗ.
ಪರವಾಗಿಲ್ಲ ಬಿಡಿ, ನೆಕ್ಸ್ಟ್ ಟೈಮ್ ಟ್ರೈ ಮಾಡಿದ್ರೆ ಆಯ್ತು.
ಆಪಲ್ ಕೊಡೆ.
ಯಜಮಾನ್ರು, ಯಜಮಾನ್ರು, ಅಯ್ಯೋ ದೇವ್ರೆ, ನಾ ತಕ್ಷಣ ನೋಡ್ಬೇಕಿತ್ತು.
ಯಜಮಾನ್ರು ಊರಲ್ಲಿಲ್ಲ. ಯಾಕೆ, ಏನಾಯ್ತು?
ನನ್ನ ಮಗಳಿಗೆ ಹಾರ್ಟ್ ಪ್ರಾಬ್ಲಮ್ಮು ತಾಯಿ, ಆಪರೇಷನ್ ಮಾಡದೇ ಇದ್ರೆ ಬದುಕುಳಿಯಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಖರ್ಚು ಎರಡು ಲಕ್ಷ ರೂಪಾಯಿ ಆಗುತ್ತಂತೆ. ಅಷ್ಟೊಂದು ಹಣ ನನ್ನ ಹತ್ರ. ಅದಕ್ಕೆ ಯಜಮಾನ್ರನ್ ಕೇಳೋಣ ಅಂತ ಬಂದೆ.
ಅಳಿಯಂದ್ರೆ
ಏನಂತೆ?
ಅಳಿಯಂದ್ರೆ ನಮ್ ಮನಸ್ಸಲ್ಲಿ ಎಷ್ಟೋ ಆಸೆಗಳಿದ್ರು, ಆ ಲಕ್ಷ್ಮಿನ ನಾವ್ ಏನೂ ಮಾಡೋಕ್ಕಾಗ್ಲಿಲ್ಲ. ಈಗ ಆ ಭಗವಂತನೇ ನಮ್ಗೊಂದು ಅವಕಾಶ ಮಾಡಿಕೊಟ್ಟಿದ್ದಾನೆ.
ಹಂಗಂದ್ರೆ
ಅವಳ ಪಿಂಡನ ಅವಳೇ ನಾಶ ಮಾಡ್ಕೊಳ್ಳಂಗ್ ಮಾಡ್ಬೋದು.
ಹೇಗೆ?
ಹ್ಮ್.
ಬನ್ನಿ ಪೂಜಾರಪ್ಪನವ್ರೆ, ಆಶೀರ್ವಾದ ಮಾಡಿ.
ಏನು ಅಂತ ಆಶೀರ್ವಾದ ಮಾಡ್ಲಿ ತಾಯಿ?
ಯಾಕೆ ಪೂಜಾರಪ್ಪನವ್ರೆ ಹಂಗೆ ಹೇಳ್ತೀರಾ?
ನಿನ್ನ ಜಾತಕ ನೋಡಿದೆ, ಅದರಲ್ಲಿ ಒಂದ್ ಸಣ್ಣ ತೊಂದರೆ ಇದೆ.
ಏನದು?
ಅದು ಏನು ಅಂತ ಹೇಳೋದಕ್ಕೆ ನನ್ನ ಬಾಯೇ ಬರ್ತಿಲ್ಲ ತಾಯಿ. ಒಳ್ಳೇದಾದ್ರೆ ಹೇಳಿ ಸಂತೋಷ ಪಡ್ಬೋದು, ಆದ್ರೆ ಇದು ನಿನ್ನ ಜಾತಕ ಎಷ್ಟು ಚೆನ್ನಾಗಿದೆಯೋ ನಿನ್ಗೆ ಹುಟ್ಟೋ ಮಗುವಿನಿಂದ ಅಷ್ಟೇ ಕಂಟಕ ಇದೆ ಅಮ್ಮ.
ಅದೇನು ಅಂತ ಹೇಳಿ. ಪೂಜಾರಪ್ಪನವ್ರೆ.
ಹೌದು ತಾಯಿ, ಮಗುವಿನದ್ದು ಕೃಷ್ಣನ ಜಾತಕ. ಕೃಷ್ಣನಿಂದಲೇ ಸೋದರ ಮಾವನ ಸಾವು ಇದ್ದ ಹಾಗೆ ನಿನ್ನ ಮಗು ಭೂಮಿ ಮೇಲೆ ಬಂದ್ರೆ ಸೋದರ ಮಾವ ಭೂಮಿ ಮೇಲೆ ಉಳಿಯೋದಿಲ್ಲ ತಾಯಿ.
ಏನ್ ಪೂಜಾರಪ್ಪನವ್ರೆ, ಯಾರತ್ರ ಯಾವಾಗ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ವಾ?
ನಿಜ ತಾಯಿ, ಸುಳ್ಳು ಹೇಳಿದ್ರೆ ತಪ್ಪಾಗತ್ತೆ. ಆಕೆ ಜಾತಕದಲ್ಲಿ ಅದು
ಅವಳಿಗೆ ಮಗು ಹುಟ್ಟಿದ್ರೆ ಅವಳ ಅಣ್ಣ ಸಾಯ್ತಾನೆ ಅಂತ ಹೇಳ್ತಿದ್ದೀರಲ್ಲ, ಈಗಿನ ಕಾಲದಲ್ಲಿ ಜಾತಕನ ಯಾರ್ರೀ ನಂಬ್ತಾರೆ? ನಾವಂತೂ ನಂಬಲ್ಲ.
ಅವ್ವ,
ಹಂಗ ಅನ್ಬೇಡಿ, ಪೂಜಾರಪ್ಪನವರು ದೇವರ ಸಮಾನ. ಅವ್ರು ನನ್ ಜಾತಕ ನೋಡಿ ರಾಣಿ ವಾಸ ಸಿಗತ್ತೆ ಅಂತ ಹೇಳಿದ್ರು. ಜಾತಕ ದೇವ್ರು ಬರ್ತಿರೋದಂತವ್ವ. ಆ ಜಾತಕದಿಂದಾನೆ ಕೆಲ್ಸ ಮಾಡೋನ್ ತಂಗಿ ಈ ಮನೆ ಸೊಸೆಯಾಗಿ ಬಂದಿದ್ದು.
ಯೋ ಹೋಗಯ್ಯ ನೀನು, ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಅಯ್ಯೋ ಏನ್ ಜಾತಕನೋ ಏನೋ, ನನಗಂತೂ ತಲೆ ಕೆಟ್ಟೋಗಿದೆ.
ಅಮ್ಮ,
ಯಜಮಾನ್ರೆ, ಲಕ್ಷ್ಮಿ.
ಮಗು ಹೇಗಿದೆ ಡಾಕ್ಟ್ರೆ?
ಚೆನ್ನಾಗಿದೆ.
ಎಂಥ ಮಗು?
ಗಂಡು ಮಗು.
ಡಾಕ್ಟ್ರೆ, ನನ್ ತಂಗಿ ಹೇಗಿದ್ದಾಳೆ?
ತಂಗಿ ಡೆಲಿವರಿ ತುಂಬಾ ಕಷ್ಟ ಆಯ್ತು. ನಾವು ತುಂಬಾ ಪ್ರಯತ್ನ ಪಟ್ಟು ಮಗುನ ಉಳಿಸಿದ್ವಿ, ಆದ್ರೆ ತಾಯಿನ ಉಳ್ಸೋಕಾಗ್ಲಿಲ್ಲ.
ಲಕ್ಷ್ಮಿ, ಲಕ್ಷ್ಮಿ!
ಯೋ ಯೋ, ಯಾಕಯ್ಯ ಏನಾಯ್ತು?
ಅದು ನನ್ ನನ್ ತಂಗಿ ಹೆರಿಗೆನಲ್ಲಿ ನನ್ ತಂಗಿ ಸತ್ತೋದಂಗೆ ಕನ್ಸ್ಬಿತ್ತು ಗೌರಿ.
ತಂಗಿ ಬಿಡ್ತು ಅನ್ನಯ್ಯ, ಸತ್ತಂಗ್ ಕನ್ಸ್ಬಿದ್ರೆ ಆಯುಸ್ಸು ಜಾಸ್ತಿ ಆಗುತ್ತಂತೆ.
ಇಲ್ಲ ಗೌರಿ, ಯಾಕೋ ತುಂಬಾ ಭಯ ಆಗ್ತಿದೆ. ನಮ್ಮ ಅವನ್ಗೂ ಹಂಗೆ ಹೆರಿಗೆನೇ ಸತ್ತೋಗ್ಬಿಟ್ಲು. ಈಗ ಕೆಟ್ಟ ಕನ್ಸ್ ಬೇರೆ ಬಿತ್ತು. ನನ್ ತಂಗಿಗೇನಾದ್ರೂ ಆಗೋದ್ರೆ.
ಯಾಕಯ್ಯ ಹಿಂಗ್ ಮಾತಾಡ್ತೀಯಾ? ಧೈರ್ಯವಾಗಿರು. ನೋಡು, ರಾಮಕ್ಕನ್ ಗಂಡ ಹೇಳಿಲ್ವಾ, ಭಾಗ್ಯವಂತಿ ದೇವಿಗೆ ಸಿಡಿ ಆಡ್ತೀನಿ ಅಂತ ಹರಕೆ ಹೊತ್ಕೋ, ದೇವಿ ನಮ್ಮನ್ನು ಖಂಡಿತ ಕಾಪಾಡ್ತಾಳೆ. ಹ್ಮ್
ನಿಜ ಗೌರಿ. ಅಮ್ಮ, ನಾಳೆ ನಿನ್ನ ದರ್ಶನಕ್ಕೆ ಬರ್ತೀವಿ, ಸಿಡಿ ಆಡ್ತೀನಿ. ನನ್ ತಂಗಿನ ಕಾಪಾಡಮ್ಮ.
ನಮ್ಮಣ್ಣನ್ ಕಾಪಾಡು ತಾಯಿ, ಅವ್ನ್ ನೂರು ವರ್ಷ ಬಾಳ್ಬೇಕು.
ಲಕ್ಷ್ಮಿ,
ಅಣ್ಣ, ಅಣ್ಣ,
ಯಾಕವ ಕಣ್ಣಲ್ಲಿ ನೀರು? ನೀ ನೂರು ವರ್ಷ ಚೆನ್ನಾಗಿರ್ಬೇಕವ್ವ.
ನೀನು ನೂರು ವರ್ಷ ಬದುಕಿರ್ಬೇಕಣ್ಣ.
ಅಯ್ಯೋ, ನನ್ಗೇನಾಗಿದೆ? ನಾನ್ ಚೆನ್ನಾಗಿದ್ದೀನಲ್ಲವಾ?
ಲಕ್ಷ್ಮಿ, ತುಂಬಿದ ಗರ್ಭಿಣಿ ಕಣ್ಣೀರ್ ಹಾಕ್ಬಾರ್ದು. ನೀನ್ ಚೆನ್ನಾಗಿರ್ಬೇಕು, ಸಲೀಸಾಗಿ ಹೆರಿಗೆ ಆಗ್ಬೇಕು, ತಾಯಿ ಮಗು ಆರೋಗ್ಯವಾಗಿರ್ಬೇಕು ಅಂತ ನಿಮ್ಮಣ್ಣ ಭಾಗ್ಯವಂತಿ ದೇವಿಗೆ ಹರಕೆ ಹೊತ್ಕೊಂಡಿದ್ದಾರೆ.
ಹರಕೆ ತೀರ್ಸಕ್ಕಂತಾನೆ ಗದ್ರಿಗೆಗೆ ಹೊರಟಿದ್ವಿ ಕಣವ.
ನೀನು ಚೆನ್ನಾಗಿರ್ಬೇಕು ಅಂತ ನಾನು ಹರಕೆ ಹೊತ್ಕೊಂಡು ಮುಡುಪ್ ಕಟ್ಟಿದ್ದೀನಣ್ಣ. ಇದನ್ ತಾಯಿ ಹುಂಡಿಗೆ ಹಾಕು.
ಆಯ್ತವ್ವ, ಹರಕೆ ಮುಗಿಸ್ಕೊಂಡು ಬೇಗನೆ ಬಂದ್ಬಿಡ್ತೀವಿ. ಬರ್ಲಾ?
ಆಯ್ತಣ್ಣ.
ಬರ್ತೀನಿ ಕಣವ್ವ, ಜೋಪಾನ.
ಹ್ಮ್, ಬರ್ತೀವಿ ಲಕ್ಷ್ಮಿ. ಹ್ಮ್.
ಎಂತ ಅಣ್ಣ ನೋಡ್ತಾ ಇದ್ರೆ ನನ್ ಕರಳೆ ಕಿತ್ತು ಬರುತ್ತೆ. ಅಯ್ಯೋ, ನನಗೂ ಇಂಥ ಅಣ್ಣ ಇಲ್ವಲ್ಲ ಅಂತ ದುಃಖ ಆಗ್ತಿದೆ.
ಅಣ್ಣ ಚೆನ್ನಾಗಿರ್ಲಿ ಅಂತ ತಂಗಿ ಮುಡುಪು ಕಟ್ಕೊಂಡಿದ್ದಾಳೆ, ತಂಗಿ ಚೆನ್ನಾಗಿರ್ಲಿ ಅಂತ ಅಣ್ಣ ಹರಕೆ ಹೊತ್ಕೊಂಡಿದ್ದಾನೆ. ಆದ್ರೆ ಏನ್ ಪ್ರಯೋಜನ? ತನ್ನ ಸಾವು ತನ್ನ ತಂಗಿ ಹೊಟ್ಟೆನಲ್ಲೇ ಇದೆ ಅನ್ನೋ ಸತ್ಯ ಪಾಪ ಅಣ್ಣನಿಗ್ ಗೊತ್ತಿಲ್ವೇ?
ಬೇಕು ಅಂದ್ರೆ ಇಂಥ ಹತ್ತು ಮಕ್ಕಳನ್ನ ಹಡಿಬೋದು, ಆದ್ರೆ ಇಂಥ ಅಣ್ಣ ಸಿಗ್ತಾನಾ?
ಎಲ್ಲ ಹಣೆ ಬರಹ, ಒಂದು ಬೇಕು ಅಂದ್ರೆ ಇನ್ನೊಂದು ಕಳ್ಕೋಬೇಕು. ಸಮಾಧಾನ ಮಾಡ್ಕೊ ಮಗಳೇ. ಬನ್ರೆ.
ಈ ಯಜಮಾನ್ರೆ, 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 ಒಂದ್ ವಾರದಿಂದ ಮಳೆನೇ ನಿಂತಿಲ್ಲ.
ಆಯ್ತು ಸಾಹೇಬ್ರೆ.
ಮಳೆ ನೀರೆಲ್ಲ ಮನೆ ಒಳಗಡೆ ನುಗ್ತಾ ಐತೆ. ನಮ್ಗೆ ಯಾಕೋ ಭಯವಾಗ್ತಾ ಇದೆ. ಎಲ್ಲ ಕೆರೆಗಳು ತುಂಬೋಗ್ಯವೆ. ಆ ದೊಡ್ಡ ಕೆರೆ ಕಟ್ಟೆ ಒಡೆದೋಗ್ಬಿಟ್ರೆ ಹದಿನೆಂಟು ಗ್ರಾಮಗಳು ನೀರಲ್ಲಿ ಮುಳುಗೋಗ್ಬಿಡ್ತವೆ. ನೀವೇ ನಮ್ಮನ್ನ ಕಾಪಾಡ್ಬೇಕು.
ಹೆದರ್ಕೋಬೇಡಿ, ಡಿ ಸಿ ಸಾಹೇಬ್ರ ಹತ್ರ ಮಾತಾಡಿದ್ದೀನಿ. ಅಂತ ಪರಿಸ್ಥಿತಿ ಬಂದ್ರೆ ಕೆರೆ ಕಟ್ಟನ್ನ ಒಡೆಸಿ ನೀರನ್ನ ಬೇರೆ ಕಡೆ ಬಿಡ್ತಾರಂತೆ.
ನಾನು ಗಂಗಮ್ಮ, ನಾನು ಗಂಗಮ್ಮ, ನನಗ್ ಬಲಿ ಬೇಕು, ನನಗ್ ಬಲಿ ಬೇಕು.
ಯಾಕವ್ವ, ಏನ್ ಬೇಕು ಅಂತ ಒಚ್ಚಿ ಹೇಳವ್ವ.
ನನಗೆ ಬಲಿ ಬೇಕು,
ಅವ್ವ, ನಿನಗೆ ಕುರಿ ಬೇಕಾ, ಕೋಳಿ ಬೇಕಾ, ಏನ್ ಬೇಕು ಹೇಳವ್ವ.
ನನ್ ಕುರಿ ಬೇಡ, ಕೋಳಿ ಬೇಡ, ನರ ಬಲಿ ಬೇಕು, ನರ ಬಲಿ ಬೇಕು. ಮುತ್ತೈದೆಯಾದಂತಹ ಚೊಚ್ಚಲ ಗರ್ಭಿಣಿ ಬಲಿ ಬೇಕು, ಚೊಚ್ಚಲ ಗರ್ಭಿಣಿ ಬಲಿ ಬೇಕು, ಚೊಚ್ಚಲ ಗರ್ಭಿಣಿ ಬಲಿ ಬೇಕು. ನೀವು ಬಲಿ ಕೊಡ್ಲಿಲ್ಲ ಅಂದ್ರೆ ಕೆರೆ ಹೊಡ್ಕೊಂಡ್ ಬಂದ್ಬಿಡ್ತೀನಿ, ನಿಮ್ಮನ್ನೆಲ್ಲ ನುಂಗ್ ಹಾಕ್ಬಿಡ್ತೀನಿ, ಹದಿನೆಂಟು ಹಳ್ಳಿ ಜನಗಳನ್ನೆಲ್ಲ ನುಂಗ್ ಹಾಕ್ಬಿಡ್ತೀನಿ, ಸರ್ವನಾಶ ಮಾಡ್ಬಿಡ್ತೀನಿ. ಬಲಿ ಬೇಕು, ಬಲಿ ಬೇಕು, ಮುತ್ತೈದೆಯಾದಂತ ಚೊಚ್ಚಲ ಗರ್ಭಿಣಿ ಬಲಿ ಬೇಕು, ಚೊಚ್ಚಲ ಗರ್ಭಿಣಿ ಬಲಿ ಬೇಕು. ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ನುಂಗ್ ಹಾಕ್ಬಿಡ್ತೀನಿ, ನಿಮ್ಮನ್ನೆಲ್ಲ ನುಂಗ್ ಹಾಕ್ಬಿಡ್ತೀನಿ. ಬಲಿ ಬೇಕು.
ಅಯ್ಯೋ, ಎತ್ಕೊಳ್ರವಾ, ಎತ್ಕೊಳ್ಳಿ, ಆ ಕಡೆ ಕರ್ಕೊಂಡೋಗಿ. ಅಮ್ಮ ದೇವಿ ಗಂಗವ್ವ ಕಾಪಾಡ್ತಾಯಿ ಅಮ್ಮ.
ಕುರಿ ಕೋಳಿ ಬಲಿ ಕೊಡೋಕೆ ಕಾನೂನು ಒಪ್ಪೋದಿಲ್ಲ ಅಂತ ಅದ್ರಲ್ಲಿ ಚೊಚ್ಚಲ ಗರ್ಭಿಣಿನ ಬಲಿ ಕೊಡ್ತಾರ. ನನ್ ಕೈಲಾಗೋದಿಲ್ಲ ತಾಯಿ, ನೀನೇ ಕಾಪಾಡ್ಬೇಕು. ನೋಡಿ, ನಾನು ಸಿಟಿಗೆ ಹೋಗಿ ಡಿ ಸಿ ಸಾಹೇಬ್ರನ್ನ ಕಾಣ್ತೀನಿ. ನೀವ್ ಯಾರು ಭಯ ಪಡಬೇಡಿ. ಪೂರ್ಣಿ, ದೇವಸ್ಥಾನದ ಹತ್ರ ಅಕ್ಕಿ ಬೇಳೆ ತಗೊಂಡು ಹೋಗಿ ಯಾರು ಮನೆಗೆ ನೀರು ನುಗ್ಗಿ ತೊಂದರೆ ಆಗಿದೆಯೋ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡು.
ಹಾ ಹಾ
ಸಾಲಿಲ್ಲ ಅಂದ್ರೆ ಉಳಿದವ್ರನ್ನ ಮನೆ ಕರ್ಕೊಂಡ್ ಬಾ.
ಸರಿ,
ಹೋಗು ಹೋಗು. ಹ್ಮ್.
ನಡೀರಿ.
ತಂಗ್ಯವ್ವ, ಲಕ್ಷ್ಮಿಗೆ ಹೆರಿಗೆ ಸಮಯ, ಜೋಪಾನವಾಗಿ ನೋಡ್ಕೊ.
ಆಯ್ತಣ್ಣ,
ಹಾ, ಒಳಗ್ ಹೋಗವ್ವ.
ನಡಿಯವ್ವ ಒಳಗೆ. ಲಕ್ಷ್ಮಿ ಕೂತ್ಕವ್ವ, ಹೊರಗೆ ಬಹಳ ಥಂಡಿ ಇದೆ, ಬಿಸಿ ಬಿಸಿ ಹಾಲು ತಗೊಂಡ್ ಬರ್ತೀನಿ. ಏನವ್ವ, ಈಗ ಬಂದ್ಬಿಡ್ತೀನಿ. ಏಯ್ ಗಂಗಮ್ಮನ ಗಾಡಿ ಬಿಡಿ, ಹೇಳಿ ಹೇಳಿ ಹೋಗಿ, ಗಾಡಿ ಬಿಡಿ, ದೂರ ಹೋಗಿ. ಏ ಸಾಕೆದ್ದೇಳೆ ನೋಡು, ಯಾವುದೇ ಕಾರಣಕ್ಕೂ ನಾವೇ ಮಾಡಿಸಿದೀವಂತ ಯಾರಿಗೂ ಗೊತ್ತಾಗ್ಬಾರ್ದು. ಆರು ತಿಂಗಳು ದೂರ ಹೊರಟೋಗು, ಯಾರ ಕಣ್ಣಿಗೂ ಕಾಣಬಾರ್ದು. ಬೇಗ ಹೋಗು.
ನಿನ್ನ ಮಗು ಭೂಮಿ ಮೇಲೆ ಬಂದ್ರೆ ಸೋದರ ಮಾವ ಭೂಮಿ ಮೇಲೆ ಉಳಿಯೋದಿಲ್ಲ ತಾಯಿ.
ಮುತ್ತೈದೆಯಾದಂತಹ ಚೊಚ್ಚಲ ಗರ್ಭಿಣಿ ಬಲಿಬೇಕು, ಚೊಚ್ಚಲ ಗರ್ಭಿಣಿ ಬಲಿಬೇಕು.
ನನ್ ಪ್ರಾಣ ತಗೋ, ನಮ್ಮ ಅಣ್ಣನ ಉಳ್ಸು. ನನ್ ಪ್ರಾಣ ತಗೋ, ನಮ್ಮ ಅಣ್ಣನ ಉಳ್ಸು.
ಸೋದರ ಮಾವ ಭೂಮಿ ಮೇಲೆ ಉಳಿಯೋದಿಲ್ಲ ತಾಯಿ.
ಮುತ್ತೈದೆಯಾದಂತಹ ಚೊಚ್ಚಲ ಗರ್ಭಿಣಿ ಬಲಿಬೇಕು.
ಆ? ಏನ್ ಲಕ್ಷ್ಮಿ?
ಯಾರಾದ್ರೂ ಮುತ್ತೈದೆಯರು ಚೊಚ್ಚಲ ಗರ್ಭಿಣಿ ಕೆರೆಗೆ ಬಲಿಯಾದ್ರೆ ಮಳೆ ನಿಲ್ಲುತ್ತೆ, ಪರಿಸ್ಥಿತಿ ಶಾಂತವಾಗುತ್ತೆ ಅಂತ ಆ ಗಂಗವ್ವ ಹೇಳಿದ್ರಲ್ಲ.
ಹೌದು ತಾಯಿ, ಆ ಗಂಗವ್ವ ಹೇಳಿದ್ರೆ ಆ ದೇವರೇ ಹೇಳಿದಂಗೆ.
ಅದಕ್ಕೆ ನಾನೇ ಬಲಿ ಆಗ್ತೀನಿ.
ಲಕ್ಷ್ಮಿ, ಏನ್ ಮಾತಾಡ್ತಿದೀಯ? ನಿನಗ್ ತಲೆಗಿಲೆ ಕೆಟ್ಟಿದ್ಯೇನೋ?
ಹಂಗಲ್ಲವ್ವ.
ನೋಡು, ಈ ಮನೆಯಲ್ಲಿ ತೊಟ್ಲು ಕಟ್ಟಿ ಇಪ್ಪತ್ತೈದು ವರ್ಷ ಆಗಿದೆ. ಮಗು ಅಳೋ ಶಬ್ದ ಕೇಳ್ಬೇಕು ಅಂತ ನಿಮ್ಮ ಅತ್ತೆ ಮಾವ ತುದಿಗಾಲಲ್ಲಿ ನಿಂತಿದ್ದಾರೆ. ನಿಮ್ಮಣ್ಣ ಅತ್ತಿಗೆ ನಿನಗೆ ಹೆರಿಗೆ ಸಲ್ಲಿಸಾಗ ಆಗ್ಬೇಕು ಅಂತ ಗತ್ತರಿಗೆಗೆ ಹರಕೆ ಹೊತ್ಕೊಂಡು ಹೋಗಿದ್ದಾರೆ. ಮನೆಯಲ್ಲಿ ಗಂಡ ಇಲ್ಲ, ಅತ್ತೆ ಇಲ್ಲ, ಮಾವ ಇಲ್ಲ. ಇಂಥ ಸಮಯದಲ್ಲಿ ನೀನು ಹೀಗೆ ಯೋಚನೆ ಮಾಡ್ಬೋದಾ? ಊರ್ ಏನಾದ್ರೂ ನಮಗ್ಯಾಕವ?
ಹಂಗನ್ಬೇಡವ್ವ, ನನ್ ಮಗು ಹುಟ್ಟಿದ್ರೆ ನಮ್ಮಣ್ಣ ಸಾಯ್ತಾನೆ ಅಂತ ಪೂಜಾರಪ್ಪ ಹೇಳಿದ್ರಲ್ಲ.
ಆ ಪೂಜಾರಪ್ಪ ಸಾವಿರ ಹೇಳ್ತಾನೆ, ಅದನ್ನೆಲ್ಲ ನಾವ್ ಕೇಳಕ್ಕಾಗತ್ತಾ? ಹ?
ಇಲ್ಲ, ಅವ್ರು ಹೇಳಿದ್ ನಿಜ ಆಗುತ್ತೆ. ನಾನ್ ಬಲಿ ಆದ್ರೆ ಅಣ್ಣ ಉಳಿತಾನೆ, ಊರು ಉಳಿಯತ್ತೆ.
ಲಕ್ಷ್ಮಿ,
ಅಣ್ಣ ಉಳಿತಾನೆ, ಊರು ಉಳಿಯತ್ತೆ.
ಲಕ್ಷ್ಮಿ.
ಅಣ್ಣ ಉಳಿತಾನೆ, ಊರು ಉಳಿಯತ್ತೆ.